ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಶೈಕ್ಷಣಿಕ ಮನೋವಿಜ್ಞಾನ ವಿಚಾರವಾಗಿ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ಇದು ಬಂದು ಎರಡು ಸಾವಿರದ ಇಪ್ಪತ್ತ ಮೂರರ ಸೆಪ್ಟೆಂಬರ್ನಲ್ಲಿ ಏನು ಪರೀಕ್ಷೆ ನಡೀತು, ಆ ಒಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂತಹ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳಾಗಿರುತ್ತೆ. ಸೊ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ನಮಗೆ. ನೆಕ್ಸ್ಟ್ ಬರುವಂತಹ ಟಿ ಇ ಟಿ ಆಗಿರ್ಬೋದು, H S T R, G P S T R, P S T R ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಕೇಳ್ತಾ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿಯಾಗಿ ಇದೆ. ಒಬ್ಬ ವಿದ್ಯಾರ್ಥಿಯು ಉತ್ತಮ ಶ್ರೇಣಿ ಪಡೆಯಲು ಕಠಿಣ ಅಭ್ಯಾಸವನ್ನು ಮಾಡ್ತಾನೆ, ಇದು ಈ ಕೆಳಗಿನ ಪ್ರೇರಣೆಗೆ ಉದಾಹರಣೆಯಾಗಿದೆ ಅಂತ. ಸೊ ಒಬ್ಬ ಒಬ್ಬ ವಿದ್ಯಾರ್ಥಿ ಒಳ್ಳೆ ಮಾರ್ಕ್ಸ್ ತಗೊಳ್ಬೇಕು, ಒಳ್ಳೆ ರ್ಯಾಂಕ್ ಬರ್ ಬರಬೇಕು ಅಂತ ಹೇಳಿ ಬಹಳನೇ ಕಠಿಣ ಅಭ್ಯಾಸವನ್ನು ಮಾಡ್ತಾನೆ, ಇದು ಯಾವ ಪ್ರೇರಣೆಗೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ, ನಾಲ್ಕು ಆಯ್ಕೆಗಳು ಮುಂದೆ ಇದೆ. ಆಂತರಿಕ ಪ್ರೇರಣೆ, ಬಾಹ್ಯ ಪ್ರೇರಣೆ, ಸಾಮಾಜಿಕ ಪ್ರೇರಣೆ, ಆಯ್ದ ಪ್ರೇರಣೆ ಅಂತ ಇದೆ. ಸೊ ಆನ್ಸರ್ ಏನು ಅಂತ ನೀವು ಗೆಸ್ ಮಾಡಿ, ನಾನು ಉತ್ತರ ಹೇಳ್ತಾ ಹೋಗ್ತೀನಿ. ಸೊ ಈ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎರಡು ಬಾಹ್ಯ ಪ್ರೇರಣೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಎರಡನೇ ಪ್ರಶ್ನೆ ನೋಡಿ, ವ್ಯಕ್ತಿಯ ಬೆಳವಣಿಗೆ ಮತ್ತು ವಿಕಾಸದ ಪ್ರಕ್ರಿಯೆಯ ಮೇಲೆ ಕನಿಷ್ಠ ಪ್ರಭಾವ ಬೀರುವಂತಹ ಒಂದು ಅಂಶ ಯಾವುದು? ಒಬ್ಬ ವ್ಯಕ್ತಿಯ ಅಥವಾ ಒಬ್ಬ ವಿದ್ಯಾರ್ಥಿಯ ಬೆಳವಣಿಗೆ ಮತ್ತು ವಿಕಾಸದ ವಿಕಾಸ ಈ ಒಂದು ಪ್ರೊಸೆಸ್ನ ಮೇಲೆ ಕನಿಷ್ಠವಾಗಿ ಪ್ರಭಾವ ಬೀರ್ತಕ್ಕಂತಹ ಅಂಶ ಯಾವುದು ಅಂತ ಹೇಳಿದ್ರೆ ನೋಡಿ, ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸೂಕ್ತವಾದ ವೈದ್ಯಕೀಯ ಆರೈಕೆ, ಗರ್ಭಾವಸ್ಥೆಯಲ್ಲಿ ತಾಯಿಯ ದೈಹಿಕ ಮತ್ತು ಮಾನಸಿಕ ಆರೋಗ್ಯ, ಕುಟುಂಬದ ಗಾತ್ರ, ಜನನದ ನಂತರ ಮಗು ಪಡೆದ ಪೌಷ್ಟಿಕಾಂಶ ಅನ್ನೋದು. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಮೂರು ಕುಟುಂಬದ ಗಾತ್ರ ಅಥವಾ ಕುಟುಂಬ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ಮೂರನೇ ಒಂದು ಪ್ರಶ್ನೆ ನೋಡಿ, ಜ್ಞಾನಾತ್ಮಕ ವಿಕಾಸವನ್ನ ನಿರ್ದೇಶಿಸುವಲ್ಲಿ ಸಂಸ್ಕೃತಿ ಮತ್ತು ಸಾಮಾಜಿಕ ಅಂತರ್ಕ್ರಿಯೆಯ ಪರಿಣಾಮವನ್ನ ಒತ್ತಿ ಹೇಳುವ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ, ಈ ಒಂದು ಸಿದ್ಧಾಂತವನ್ನ ನೀಡಿದ ಮನೋವಿಜ್ಞಾನಿ ಯಾರು ಅಂತ. ಸೊ ಇಲ್ಲೇ ಇದೆ ಸಾಮಾಜಿಕ ಸಾಂಸ್ಕೃತಿಕ ಈ ಸಿದ್ಧಾಂತವನ್ನ, ಈ ಒಂದು ಥಿಯರಿಯನ್ನ ಯಾರು ನೀಡಿದ್ದು ಅನ್ನೋದು. ಆಪ್ಷನ್ಸ್ ನೋಡಿ, Sigmund Freud, R B Cattell, Vygotsky, H J Eysenck ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಇದಕ್ಕೆ? ಸೊ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ ಅಂತ ಬಂದಿದ ತಕ್ಷಣ ನಮಗೆ ಗೊತ್ತಾಗ್ಬಿಡ್ಬೇಕು, ಆಪ್ಷನ್ ಸಿ ಅಂದರೆ ಆಪ್ಷನ್ ಮೂರು ವೈಗೋಟ್ಸ್ಕಿ ಅಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರಬೇಕು ಅಂತ. ಸೊ ಆಪ್ಷನ್ ಸಿ ಅಥವಾ ಆಪ್ಷನ್ ಮೂರು ವೈಗೋಟ್ಸ್ಕಿ.
ಇನ್ನು ನಾಲ್ಕನೇ ಪ್ರಶ್ನೆ ನೋಡಿ, ಇದು ಬೆಳವಣಿಗೆಯ ಚಿಹ್ನೆಯಲ್ಲ ಅಂತ ಕೇಳಿದ್ದಾರೆ. ಸೊ ಬೆಳವಣಿಗೆಯ ಒಂದು ಲಕ್ಷಣ ಅಥವಾ ಒಂದು ಸಂಕೇತ ಚಿಹ್ನೆ ಅಲ್ಲದೆ ಇರೋದು ಯಾವುದು ಅಂತ. ಸೊ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಬೆಳವಣಿಗೆಯ ಒಂದು ಸಂಕೇತವಲ್ಲ, ಲಕ್ಷಣವಲ್ಲ ಅಂತ ಹೇಳಿದ್ರೆ ಆಪ್ಷನ್ ಮೂ ನಾಲ್ಕು ಗುಣಾತ್ಮಕ ಅಂಶ ಏನಿದೆ ಇದು ಬೆಳವಣಿಗೆಯ ಚಿಹ್ನೆ ಅಲ್ಲ ಅಂತ. ಸೊ ಇನ್ನು ಮೊದಲನೇ ಆಯ್ಕೆ ನೋಡಿ, ಇದನ್ನು ಸುಲಭವಾಗಿ ಅಳತೆ ಮಾಡಬಹುದು. ಎಸ್, ಬೆಳವಣಿಗೆಯನ್ನು ನಾವು ಅಳತೆ ಮಾಡ್ಬೋದು. ಬೆಳವಣಿಗೆಯನ್ನು ಭೌತಿಕ ಸಂವೇದನೆಯಾಗಿ ಪರಿಣಿ ಇನ್ನು ಪರಿಗಣಿಸಲಾಗುತ್ತೆ. ಪಕ್ವತೆಯುಂಟಾದಾಗ ನಿಂತು ಹೋಗುತ್ತೆ. ಇನ್ನು ಗುಣಾತ್ಮಕ ಅಂಶ ಅಲ್ಲ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ ಈ ಪ್ರಶ್ನೆಗೆ. ಇನ್ನು ಐದನೇ ಒಂದು ಪ್ರಶ್ನೆ ನೋಡಿ, ಬಾಲಕಿಯೊಬ್ಬಳು ಯಾವಾಗಲೂ ಇತರೆ ಬಾಲಕಿಯರೊಡನೆ ಆಡಲು ಇಚ್ಛಿಸುತ್ತಾಳೆ, ಇದರ ಸಂಕೇತ ಡ್ಯಾಶ್ ಅಂತ. ಸೊ ಒಂದು ಹೆಣ್ಣು ಹುಡುಗಿ, ಒಬ್ಳು ಹೆಣ್ಮಗಳು ಯಾವಾಗಲೂ ಬೇರೆ ಹೆಣ್ಮಕ್ಳ ಜೊತೆ ಆಟ ಆಡೋದಕ್ಕೆ ಇಷ್ಟಪಡ್ತಾಳೆ, ಇದರ ಒಂದು ಸಂಕೇತ ಏನು ಅಂತ, ಇದು ಏನನ್ನ ಇಂಡಿಕೇಟ್ ಮಾಡುತ್ತೆ ಅಂತ. ಸೊ ಆಪ್ಷನ್ಸ್ ನೋಡಿ, ಲಿಂಗ ಪಾತ್ರ, ಲಿಂಗ ಸ್ವರೂಪ, ಲಿಂಗ ಗುರುತಿಸುವಿಕೆ, ಲಿಂಗ ತಾರತಮ್ಯ ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಮೂರು ಲಿಂಗ ಗುರುತಿಸುವಿಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಲಿಂಗ ಗುರುತಿಸುವಿಕೆ. ಸೊ ಆಕೆ ಕೂಡ ಹೆಣ್ಮಗಳಾಗಿರೋದ್ರಿಂದ ತಾನು ಹೆಣ್ಣು ಮಕ್ಕಳ ಜೊತೆನೇ ಆಟ ಆಡಬೇಕು ಅಂತ ಹೇಳಿ ಲಿಂಗ ಗುರುತಿಸ್ಕೊಂಡು ಆಟ ಆಡೋದು, ಇದು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ, ಲಿಂಗ ಗುರುತಿಸುವಿಕೆ. ಇನ್ನು ಆರನೇ ಒಂದು ಪ್ರಶ್ನೆ ನೋಡಿ, ಕಲಿಕಾ ಪರಿಕಲ್ಪನೆ ಮೂಡುವಿಕೆಯಲ್ಲಿನ ಮೂರು ಪ್ರಮುಖ ಹಂತಗಳು ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನು ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟು ಈ ಪ್ರಶ್ನೆನ ಕೇಳಿರೋದು. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಗ್ರಹಿಕೆ, ಅಮೂರ್ತತೆ, ಸಾಮಾನ್ಯೀಕರಣ. ಸೊ ಆಪ್ಷನ್ ಮೂರು ಗ್ರಹಿಕೆ, ಅಮೂರ್ತತೆ, ಸಾಮಾನ್ಯೀಕರಣ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಕಲಿಕಾ ಪರಿಕಲ್ಪನೆ ಮೂಡುವಿಕೆಯಲ್ಲಿನ ಮೂರು ಪ್ರಮುಖ ಹಂತಗಳು ಅಂತ ಬಂದಾಗ ಗ್ರಹಿಸುವುದು, ಅಮೂರ್ತತೆ ಮತ್ತು ಸಾಮಾನ್ಯೀಕರಣ. ಇನ್ನು ಏಳನೇ ಒಂದು ಪ್ರಶ್ನೆ ನೋಡಿ, ವೈಯಕ್ತಿಕ ಭಿನ್ನತೆಗಳಿಗೆ ಅತ್ಯಂತ ಕಡಿಮೆ ಆದ್ಯತೆಯನ್ನು ನೀಡುವ ಬೋಧನಾ ವಿಧಾನ ಯಾವುದು? ಸೊ ವೈಯಕ್ತಿಕ ಭಿನ್ನತೆಗಳಿಗೆ ಬಹಳ ಕಡಿಮೆ ಪ್ರಿಫರೆನ್ಸನ್ನು ಕೊಡ್ತಕ್ಕಂತಹ ಒಂದು teaching ಮೆಥಡ್ ಯಾವುದು ಅನ್ನೋದು. ಸೊ ಇಲ್ಲಿ ಯಾವುದು ಅಂತ ಹೇಳಿದ್ರೆ ಈಸಿಯಾಗಿ ಹೇಳ್ಬಿಡ್ಬೋದು. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕರಲ್ಲಿ ನಾಲ್ಕನೇ ಆಯ್ಕೆ ಉಪನ್ಯಾಸ ವಿಧಾನ. ಇದೇನಾಗುತ್ತೆ ಅಂತಂದರೆ ವೈಯಕ್ತಿಕ ಭಿನ್ನತೆಗಳಿಗೆ ಬಹಳ ಕಡಿಮೆ ಆದ್ಯತೆಯನ್ನು ನೀಡ್ತಕ್ಕಂತಹ ಒಂದು ಬೋಧನಾ ವಿಧಾನ, teaching ಮೆಥಡ್ ಉಪನ್ಯಾಸ ವಿಧಾನ ಅನ್ನೋದು. ಇನ್ನು ಎಂಟನೇ ಒಂದು ಪ್ರಶ್ನೆ, ತರಗತಿಯಲ್ಲಿ ಲೋಹಗಳು ತುಕ್ಕು ಹಿಡಿಯುವುದು ಎಂಬ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಂಡ ನಂತರ ಮಗು ಮನೆಯಲ್ಲಿನ ಲೋಹಗಳಿಗೆ ಬಣ್ಣವನ್ನು ಲೇಪನ ಮಾಡ್ತಾ ಇದ್ದಾನೆ. ಮಗುವಿನ ಸಾಮರ್ಥ್ಯ ಈ ಕೆಳಗಿನ ಉದ್ದೇಶಕ್ಕೆ ಸಂಬಂಧಿಸಿದೆ ಅಂತ. ಸೊ ಕ್ಲಾಸ್ ರೂಮಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತಾರೆ ಲೋಹಗಳು ತುಕ್ಕು ಹಿಡಿಯುವುದು ಅನ್ನುವಂತಹ ಒಂದು ಕ ಪರಿಕಲ್ಪನೆಯನ್ನು. ಸೊ ಆ ಮಗು ಅದನ್ನು ಅರ್ಥ ಮಾಡ್ಕೊಂಡಾದಮೇಲೆ ಮನೆಯಲ್ಲಿ ಲೋಹಗಳಿಗೆ ಬಣ್ಣವನ್ನು ಅಪ್ಲೈ ಮಾಡ್ತಾ ಇದ್ದಾನೆ. ಸೊ ಇದು ಮಗುವಿನ ಯಾವ ಸಾಮರ್ಥ್ಯವನ್ನು ಸೂಚಿಸುತ್ತೆ ಅಂತ. ಆಪ್ಷನ್ ಎ ಅನ್ವಯ ಜ್ಞಾನ, ತಿಳುವಳಿಕೆ, ಕೌಶಲ್ಯ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಇದಕ್ಕೆ?
ಆಪ್ಷನ್ ಒಂದು ಅನ್ವಯ ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಒಂಬತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಕಲಿಕೆ ಎಂಬುದು ಈ ಕೆಳಗಿನ ಅಂಶದಿಂದ ವರ್ತನೆಯಲ್ಲಾಗುವ ಬದಲಾವಣೆ. ಕಲಿಕೆ ಅನ್ನೋದು ಈ ಕೆಳಗಿನ ಅಂಶದಿಂದ ವರ್ತನೆಯಲ್ಲಿ ಆಗುವಂತಹ ಒಂದು ಬದಲಾವಣೆ ಅಂತ ಪ್ರಶ್ನೆ. ಸೊ ಬೋಧನೆ, ಅನುಭವ, ಅಭ್ಯಾಸ, ಬುದ್ಧಿಶಕ್ತಿ ಏನಿರ್ಬೋದು ಆನ್ಸರ್ ಇದಕ್ಕೆ? ಎಸ್, ಆಪ್ಷನ್ ಎರಡು ಅನುಭವ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಹತ್ತನೇ ಪ್ರಶ್ನೆ ನೋಡಿ. ವಿದ್ಯಾರ್ಥಿಯು ಪ್ರಶ್ನೆಗೆ ಉತ್ತರ ನೀಡಲು ವಿಫಲನಾದಾಗ ಶಿಕ್ಷಕರು ಬಳಸಬೇಕಾಗಿರುವ ತಂತ್ರ ಯಾವುದು ಅಂತ. ಸೊ ನೀವು ಯಾ ಕ್ಲಾಸ್ ರೂಮಲ್ಲಿ ಯಾವುದಾದ್ರೂ ಒಬ್ಬ ವಿದ್ಯಾರ್ಥಿಗೆ ಪ್ರಶ್ನೆ ಕೇಳಿದಾಗ ಆ ಮಗು ಪ್ರಶ್ನೆಗೆ ಉತ್ತರ ಕೊಡೋದ್ರಲ್ಲಿ ವಿಫಲನಾಗ್ತಾನೆ, ಉತ್ತರ ಕೊಡೋದಿಲ್ಲ. ಸೊ ಆಗ ನೀವು ಯಾವ ಟೆಕ್ನಿಕ್ನ ಬಳಸ್ತೀರಿ ಅಂತ. ಆಪ್ಷನ್ ಒಂದು ಸುಳಿವು ನೀಡುವುದು, ಆಪ್ಷನ್ ಎರಡು ಪುನರ್ನಿರ್ದೇಶಿಸುವುದು, ಆಪ್ಷನ್ ಮೂರು ಪುನರ್ ಕೇಂದ್ರೀಕರಿಸುವುದು, ಹೆಚ್ಚಿನ ಮಾಹಿತಿ ಸಂಗ್ರಹಣೆ ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಏನಿರ್ಬೋದು? ಸೊ ಮಗು ಆನ್ಸರ್ ಕೊಡೋದಕ್ಕೆ ವಿಫಲ ಆಗ್ತಾ ಇದ್ದಾನೆ ಅಂತಂದಾಗ ನಾವು ಆ ಮಕ್ಕಳಿಗೆ ಕ್ಲೂ ಕೊಡ್ತಾ ಹೋಗ್ತೀವಿ ಆನ್ಸರ್ ಹೇಳಿ ಅಂದ್ಬಿಟ್ಟು. ಸೊ ಹಾಗಾಗಿ ಆಪ್ಷನ್ ಒಂದು ಸುಳಿವು ನೀಡುವುದು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಹನ್ನೊಂದನೇ ಒಂದು ಪ್ರಶ್ನೆ, ಪುನರಾವರ್ತನೆ ಎಂಬ ಬೋಧನೆಯ ಹಂತ ಈ ಕೆಳಗಿನ ಕಲಿಕೆಯ ನಿಯಮಕ್ಕೆ ಪ್ರಾಮುಖ್ಯತೆಯನ್ನು ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವುದಕ್ಕೆ ಇಂಪಾರ್ಟೆನ್ಸನ್ನು ನೀಡುತ್ತೆ, ಯಾವ ನಿಯಮಕ್ಕೆ ಅನ್ನೋದು. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು. ಸೊ ಈ ನಾಲ್ಕು ಪ್ರಶ್ನೆಗಳಲ್ಲಿ ಮೂರನೇ ಒಂದು ನಾಲ್ಕು ಆಯ್ಕೆಗಳಲ್ಲಿ ಮೂರನೇ ಆಯ್ಕೆ ಉಪಯೋಗಿಸುವ ನಿಯಮ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ಹನ್ನೆರಡನೇ ಒಂದು ಪ್ರಶ್ನೆ ನೋಡಿ, ಕಿಶೋರರು ಇವರಿಗೆ ಹೆಚ್ಚು ಆದ್ಯತೆಯನ್ನು ನೀಡುತ್ತಾರೆ ಅಂತ ಕೇಳಿದ್ದಾರೆ. ಸೊ ಕಿಶೋರರು ಅಂದರೆ ತರುಣರು ಯಾರಿಗೆ ಹೆಚ್ಚು ಇಂಪಾರ್ಟೆನ್ಸನ್ನು ಕೊಡ್ತಾರೆ ಅಂತ. ಪೋಷಕರು, ಶಿಕ್ಷಕರು, ಹಿರಿಯ ವ್ಯಕ್ತಿಗಳು, ಸಮವಯಸ್ಕರು ಅಂತ ಕೊಟ್ಟಿದ್ದಾರೆ ಆಪ್ಷನ್ಸ್ಗಳನ್ನು. ಸೊ ಸರಿಯಾದ ಆನ್ಸರ್ ಏನು ಹಾಗಾದರೆ ಇದಕ್ಕೆ ಯಾರಿಗೆ ಹೆಚ್ಚು ಇಂಪಾರ್ಟೆನ್ಸನ್ನು ಕೊಡ್ತಾರೆ ಆ ಒಂದು ಏಜ್ನಲ್ಲಿ ಅಂತಂದರೆ ಆಪ್ಷನ್ ನಾಲ್ಕು ಸಮವಯಸ್ಕರು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಹದಿಮೂರನೇ ಒಂದು ಪ್ರಶ್ನೆ, ಬಾಲಕರು ಬಲಶಾಲಿಗಳು ಮತ್ತು ಬಾಲಕಿಯರು ಬಲಹೀನರು ಎಂಬುದು ಇದಕ್ಕೆ ಉದಾಹರಣೆಯಾಗಿದೆ. ಯಾವುದಕ್ಕೆ ಎಕ್ಸಾಂಪಲು? ಗಂಡ್ಮಕ್ಳು ಸ್ಟ್ರಾಂಗು ಹಾಗೆ ಹೆಣ್ಮಕ್ಳು ಸ್ಟ್ರಾಂಗ್ ಇಲ್ಲ, ಬಲಹೀನರು ಅನ್ನೋದು ಯಾವುದಕ್ಕೆ ಉದಾಹರಣೆ ಅಂತ. ಲಿಂಗ ತಾರತಮ್ಯ, ಲಿಂಗ ಗುರುತಿಸುವಿಕೆ, ಲಿಂಗ ಸಾಮ್ಯತೆ, ಲಿಂಗ ಪಾತ್ರ ಅಂತ ಇದೆ. ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಒಂದು ಲಿಂಗ ತಾರತಮ್ಯ, ಪಾರ್ಶಿಯಾಲಿಟಿ ಅನ್ನೋದ್ರಲ್ಲಿ ಆಗ್ತಾ ಇದೆ. ಸೊ ಹಾಗಾಗಿ ಆಪ್ಷನ್ ಒಂದು ಲಿಂಗ ತಾರತಮ್ಯ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, ವೈಗೋಟ್ಸ್ಕಿ ಅವರ ಪ್ರಕಾರ ಸಾರುವೆ ಈ ಒಂದು ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಸೊ ಏನು ಹಾಗಾದ್ರೆ ಸಾರುವೆ ಅಂತ ಹೇಳಿದ್ರೆ ನೋಡಿ, ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಹಾಗಾದ್ರೆ ಆನ್ಸರು? ಎಸ್, ನಿಮ್ಮ ಆನ್ಸರ್ ಅಥವಾ ನಿಮ್ಮ ಗೆಸ್ಸಿಂಗ್ ಕರೆಕ್ಟ್ ಆಗಿತ್ತು. ಆಪ್ಷನ್ ಮೂರು ಬೆಂಬಲದ ಮಟ್ಟವನ್ನು ಬದಲಾಯಿಸುವುದು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಆಪ್ಷನ್ ಮೂರು ಬೆಂಬಲದ ಮಟ್ಟವನ್ನು ಬದಲಾಯಿಸುವುದು ಅಂತಕ್ಕಂತಹ ಒಂದು ಅರ್ಥ ಬರುತ್ತೆ ಸಾರುವೆ ಪದದ ಅರ್ಥ. ಇನ್ನು ಹದಿನೈದನೇ ಒಂದು ಪ್ರಶ್ನೆ ನೋಡಿ, ಒಂದು ಮಗು ಇತರರ ಮುಖದ ಭಾವಗಳಿಗೆ ಪ್ರತಿಕ್ರಿಯೆ ನೀಡುತ್ತಿಲ್ಲ, ಈ ಮಗುವಿನಲ್ಲಿ ಗಮನಿಸಬಹುದಾದ ಸವಾಲು ಯಾವುದು ಅಂತ ಕೇಳಿದ್ದಾರೆ. ಅಂದರೆ ಒಂದು ಮಗು ಬೇರೆಯವರ ಮುಖದಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳಿಗೆ, ಭಾವನೆಗಳಿಗೆ ಯಾವುದೇ ರೀತಿಯಂತಹ ರೆಸ್ಪಾಂಡ್ ಮಾಡ್ತಿಲ್ಲ. ಸೊ ಆ ಟೈಮಲ್ಲಿ ನಾವು ಮಗುವಿನಲ್ಲಿ ಇರ್ತಕ್ಕಂತಹ ಯಾವ ಸವಾಲನ್ನು ನಾವು ಗಮನಿಸಬೇಕು ಅಂತ ಕೇಳಿದರೆ, ಸೊ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಯ್ಕೆಗಳಲ್ಲಿ ಮೂರನೇ ಆಯ್ಕೆ ದೃಷ್ಟಿ ಸವಾಲು ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಹದಿನಾರನೇ ಪ್ರಶ್ನೆ, ಈ ಕೆಳಗಿನ ಮನೋವಿಜ್ಞಾನಿಗಳಲ್ಲಿ ಭಾವನಾತ್ಮಕ ಬುದ್ಧಿಶಕ್ತಿ ಪರಿಕಲ್ಪನೆಯನ್ನು ಪ್ರತಿಪಾದಿಸಿದವರು ಯಾರು? ಸೊ ಭಾವನಾತ್ಮಕ ಬುದ್ಧಿಶಕ್ತಿ ಈ ಒಂದು ಕಾನ್ಸೆಪ್ಟನ್ನು ಯಾರು ಪರಿಚಯಿಸಿದವರು ಅಂತ ಹೇಳಿ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಯ್ಕೆಗಳಲ್ಲಿ ಎರಡನೇ ಆಯ್ಕೆ ಡೇನಿಯಲ್ ಗೋಲ್ಮನ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇವರು ಭಾವನಾತ್ಮಕ ಬುದ್ಧಿಶಕ್ತಿ ಅಂತಕ್ಕಂತಹ ಒಂದು ಕಾನ್ಸೆಪ್ಟನ್ನು ಅವರು ಪರಿಚಯ ಮಾಡ್ತಾರೆ. ಇನ್ನು ಮುಂದಿನ ಪ್ರಶ್ನೆ ಹದಿನೇಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸಾಮಾಜಿಕ ವಿಕಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಸೊ ಸಾಮಾಜಿಕ ವಿಕಾಸಕ್ಕೆ ಸಂಬಂಧಿಸಿದ ಉದಾಹರಣೆ ಯಾವುದು ಹಾಗಾದ್ರೆ? ಆಪ್ಷನ್ ನಾಲ್ಕು ನೋಡಿ, ಗುಂಪುಗಳನ್ನು ರಚನೆ ಮಾಡುವುದು. ಇದು ಇದೇನಾಗುತ್ತೆ ಅಂದರೆ ಸಾಮಾಜಿಕ ವಿಕಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಉದಾಹರಣೆ ಅಂತ ಹೇಳ್ಬೋದು. ಇನ್ನು ಹದಿನೆಂಟನೇ ಒಂದು ಪ್ರಶ್ನೆ, ತಾರುಣ್ಯಾವಸ್ಥೆಗೆ ಸಂಬಂಧಿಸಿದ ಲಕ್ಷಣ ಯಾವುದು? ತಾರುಣ್ಯಾವಸ್ಥೆಗೆ ತರುಣಾವಸ್ಥೆಗೆ ಸಂಬಂಧಪಟ್ಟ ಲಕ್ಷಣ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು, ಈ ನಾಲ್ಕು ಆಯ್ಕೆಗಳಲ್ಲಿ ಆಯ್ಕೆ ಒಂದು ವೇಗವಾದ ಭೌತಿಕ ಬೆಳವಣಿಗೆ ಇದೇನಪ್ಪ ಅಂತ ಹೇಳಿದ್ರೆ ತಾರುಣ್ಯಾವಸ್ಥೆಗೆ ಸಂಬಂಧಪಟ್ಟ ಒಂದು ಲಕ್ಷಣ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಒಂದು ಇದರಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಹತ್ತೊಂಬತ್ತನೇ ಒಂದು ಪ್ರಶ್ನೆ ನೋಡಿ, ಕಲಿಕೆಯು ನಿರ್ದಿಷ್ಟದಿಂದ ಸಾಮಾನ್ಯೀಕರಣದ ಕಡೆಗೆ ಸಾಗುವ ಬೋಧನಾ ಉಪಕ್ರಮ ಡ್ಯಾಶ್ ಅಂತ ಕೇಳಿದ್ದಾರೆ. ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಸರಿಯಾದ ಆನ್ಸರು? ಸೊ ಗೆಸ್ ಮಾಡಿದ್ದೀರಾ ಅಂತ ಅನ್ಕೊಳ್ತಾ ಇದಕ್ಕೆ ಆನ್ಸರ್ ಬಂದು ಆಪ್ಷನ್ ಒಂದು ಅನುಗಮ ಅನುಗಮನ ಉಪಕ್ರಮ. ಸೊ ಕಲಿಕೆ ಅಂತಕ್ಕಂಥದ್ದು ನಿರ್ದಿಷ್ಟದಿಂದ ಸಾಮಾನ್ಯೀಕರಣದ ಕಡೆಗೆ ಸಾಕ್ತಕ್ಕಂತಹ ಒಂದು ಬೋಧನಾ ಉಪಕ್ರಮ ಅನುಗಮನ ಉಪಕ್ರಮ. ಸೊ ಇಪ್ಪತ್ತನೇ ಒಂದು ಪ್ರಶ್ನೆ ನೋಡಿ, ಕಲಿಕೆ ಉಂಟಾಗಲು ಈ ಕೆಳಗಿನ ಅಂಶ ಕಡ್ಡಾಯ ಅಲ್ಲ. ಸೊ ಕಲಿತಕ್ಕಂತಹ ಒಂದು ಪ್ರೊಸೀಜರ್ ಏನಿದೆ ಅದು ಆಗೋದಕ್ಕೆ, ಅದು ಉಂಟಾಗೋದಕ್ಕೆ ಯಾವುದು ಕಡ್ಡಾಯ ಅಲ್ಲ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ನೋಡಿ ಇಲ್ಲಿ ಬೋಧನೆ, ಪ್ರೇರಣೆ, ಗುರಿ, ಅಡೆತಡೆ ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಒಂದು ಬೋಧನೆ ಅಂತಕ್ಕಂಥದ್ದು ಸರಿಯಾದ ಆನ್ಸರ್ ಆಗುತ್ತೆ. ಕಲೀತಕ್ಕಂತಹ ಒಂದು ಸಾಮರ್ಥ್ಯ ಉಂಟಾಗಬೇಕು ಅಂತಂದರೆ ಬೋಧನೆನೇ ಮಾಡಬೇಕಂತ ಏನೂ ಇಲ್ಲ. ಸೊ ಚಿಕ್ಕ ಚಿಕ್ಕ ಮಕ್ಕಳಿಗೆ ಯಾವ ಶಾಲೆಗೆ ಹಾಕ್ಬಿಟ್ಟು ಬೋಧನೆ ಮಾಡ್ತೀರಾ ನೀವು ಅಲ್ವಾ? ಸೊ ಕಲಿಕೆ ಅಂತಕ್ಕಂಥದ್ದಕ್ಕೆ ಈ ಬೋಧನೆ ಅನ್ನುವಂತಹ ಒಂದು ಅಂಶ ಕಡ್ಡಾಯ ಇರೋದಿಲ್ಲ. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾದ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.